KISANVANI. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे अरे अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ।
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕಾಫಿ ಬೆಳೆಯನ್ನು ಬಾಧಿಸುವಂಥ ಬಿಳಿ ಕಾಂಡಕೊರಕ ಕೀಟದ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಟ್ಟಳ್ಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳಾದಂಥ ಡಾಕ್ಟರ್ ಜಿ ವಿ ಮಂಜುನಾಥ್ ರೆಡ್ಡಿಯವರು. ನಮಸ್ಕಾರ ಡಾಕ್ಟರ್ ಮಂಜುನಾಥ್ ರೆಡ್ಡಿಯವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ಕಾಫಿ ಬೆಳೆಗೆ ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇರುವಂಥ ಈ ಬಿಳಿ ಕಾಂಡಕೊರಕ ಕೀಟದ ಬಗ್ಗೆ ಸ್ವಲ್ಪ ಮಾಹಿತಿ ಮಾಡಿಕೊಡ್ತೀರಾ?
ಅಗತ್ಯವಾಗಿ. ಮೊದಲಿಗೆ ನಮಸ್ಕಾರ ಎಲ್ಲ ಕಾಫಿ ಬೆಳೆಗಾರರಿಗೆ. ಬಿಳಿ ಕಾಂಡ ಕೊರಕ ಇದು ಒಂದು ದುಂಬಿ ಜಾತಿಗೆ ಸೇರಿದ ಒಂದು ಕೀಟ. ಇದಕ್ಕೆ ನಾವು ವೈಜ್ಞಾನಿಕವಾಗಿ ಝೈಲೋಟ್ರಿಕಸ್ ಕ್ವಾಡ್ರಿಪಸ್ ಅಂತೀವಿ. ಇದು ಒಂದು ಸೆರಂಬಿಸಿಡ್ ಕುಟುಂಬಕ್ಕೆ ಸೇರುವಂತ ಒಂದು ಕೀಟ.
ಇದು ಭಾರತದಲ್ಲಿ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲೇ ಸ್ಟೋಕ್ಸ್ ಅನ್ನೋ ಒಬ್ಬ ವಿಜ್ಞಾನಿ ಇದನ್ನು ಗುರುತಿಸಿ ನೂರು ವರ್ಷಗಳ ಹಿಂದೆಯಿಂದನೂ ಈ ಕೀಟ ಬಾಧೆ ಇದೆ. ಇದು ಭಾರತದಲ್ಲಿ ಎಲ್ಲಾ ಪ್ರದೇಶ ಎಲ್ಲಿ ಕಾಫಿ ಬೆಳಿತೀವಿ ಅಲ್ಲೆಲ್ಲ ಹರಡ್ಕೊಂಡಿದೆ. ಮತ್ತೆ ಅರೇಬಿಕಾ ಮೇಲೆ ಇದರ ಪ್ರಭಾವವು ತುಂಬಾ ತೀವ್ರವಾಗಿದೆ. ಇದು ನಮ್ಮ ಭಾರತದ ಅಲ್ಲದೆ ನಮ್ಮ ಈ ಸೌತ್ ಈಸ್ಟ್ ಏಷ್ಯಾ ಆಗ್ನೇಯ ದೇಶಗಳಂತ ಏನು ಹೇಳ್ತೀವಿ, ಚೈನಾ, ನೇಪಾಳ, ಶ್ರೀಲಂಕಾ, ವಿಯೆಟ್ನಾಂ ಇಂಥ ದೇಶಗಳಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ. ನಾವು ಕನ್ನಡದಲ್ಲಿ ಸಾಮಾನ್ಯವಾಗಿ ಇದನ್ನ ಓರ್ಲು ಅಂತ ಕರೀತಾರೆ. ಇದು ಬಿಳಿ ಕಾಂಡ ಕೊರಕ ಯಾಕಂತ ಅಂದ್ರೆ ಇದ್ರದ್ದು ಮರಿ ಹುಳ ಏನು ಕಾಂಡ ತಿನ್ನುತ್ತೆ ಅದು ಸ್ವಲ್ಪ ಬಿಳಿ ಆಗಿರುತ್ತೆ. ಆದರೆ ಇದ್ರದ್ದು ಪ್ರೌಢಾವಸ್ಥೆ ಬಂದಾಗ ಚಿಟ್ಟೆ ಆಗುತ್ತಲ್ಲ, ಆರೋ ಹುಳ, ಅದು ಕಪ್ಪಾಗಿರುತ್ತೆ, ಉದ್ದನೆ ಎರಡು ಮೀಸೆ ಇರುತ್ತೆ. ಇದು ಬರೀ ಅರೇಬಿಕಾಗ್ ಮಾತ್ರ ಜಾಸ್ತಿ, ಬೇರೆ ಗಿಡದಲ್ಲಿನೂ ಇದು ಸಂತಾನೋತ್ಪತ್ತಿ ಮಾಡಿದ್ರು ಅತಿ ಕಡಿಮೆ. ಎಲ್ಲ ಅರೇಬಿಕಾ ತಳಿಗಳು ಇದಕ್ಕೆ ಇಷ್ಟವಾಗಿರುವಂತ ಗಿಡ. ಇದಲ್ಲದೆ ತೇಗೆ ಅಂತೀವಿ, ಮತ್ತೆ ಓಲಿಯಾ ಡೈಯೋಕ, ಮತ್ತೆ ಮರಕಾಫಿ ಇಂಥದ್ರಲ್ಲಿ ಮೊಟ್ಟೆ ಇಡುತ್ತೆ, ಬಟ್ ಅದರ ವಂಶಾಭಿವೃದ್ಧಿ ಕಡಿಮೆ.
ಅಂದ್ರೆ ಇದು ದುಂಬಿ ಜಾತಿಗೆ ಸೇರಿದಂತ ಕೀಟನ?
ದುಂಬಿ ಜಾತಿಗೆ.
ನಾವೇನು ಬೀಟ್ಲ್ಸ್ ಅಂತೀವಲ್ಲ, ಆ ಒಂದು ಗುಂಪಿಗೆ ಸೇರಿದಂತ ಕೀಟ ಇದು.
ಬೀಟಲ್ಸ್, ಹೌದು ಸರ್, ಹೌದು.
ಅಂದ್ರೆ ಈ ಬಿಳಿ ಕಾಂಡಕೊರಕ ಕೀಟ ಇದೆಯಲ್ಲ, ಇದರ ಜೀವನ ವಿಧಾನದ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಸ್ವಲ್ಪ ತಿಳಿಸ್ಕೊಟ್ರೆ ಇದರ ನಿಯಂತ್ರಣಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ದಯವಿಟ್ಟು ಇದರ ಜೀವನ ಚಕ್ರದ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಇದು ಅತಿ ಮುಖ್ಯ ಸರ್. ಇದರ ಜೀವನ ಚಕ್ರ, ಹತೋಟಿ ಕ್ರಮ ಯಾಕೆ ಮಾಡ್ತೀವಿ, ಯಾವ ಸಮಯದಲ್ಲಿ ಮಾಡಬೇಕು, ಅದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಾವು ಹತೋಟಿ ಕ್ರಮ ಮಾಡಿದ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ, ಮತ್ತೆ ವೃಥಾ ಶ್ರಮ ವ್ಯರ್ಥ ಆಗಲ್ಲ. ಒಂದೊಂದ್ಸರಿ ನಾವು ಮಾಡಿದೂ ಆ ಸಮಯಕ್ಕೆ ತಕ್ಕನಾಗೆ ಅಥವಾ ಎಲ್ಲಿ ನಾವು ಮಾಡಬೇಕು ಅದು ಮಾಡಿಲ್ಲ ಅಂದ್ರೆ ಆರ್ಥಿಕವಾಗಿ ಅಥವಾ ನಮ್ಮ ಶ್ರಮ ಎಲ್ಲ ವ್ಯರ್ಥವಾಗುತ್ತೆ. ಆದ್ರಿಂದ ಸಂಕ್ಷಿಪ್ತವಾಗಿ ಯಾವ ರೀತಿ ಇದು ಮೊಟ್ಟೆ ಇಡುತ್ತೆ, ಯಾವ ಕಾಲದಲ್ಲಿ ಹೊರಗಡೆ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ. ಇದು ಹೆಣ್ಣು ಗಂಡು ಎರಡು ಬೇರೆ ಬೇರೆ ಇರುತ್ತೆ. ಮೊಟ್ಟೆ ಇಡುವಾಗ ಹೆಣ್ಣು ಹುಳ ಏನ್ ಮಾಡುತ್ತೆ, ಎಲ್ಲಿ ಬಿಸಿಲು ಜಾಸ್ತಿ ಬೀಳುತ್ತೆ ಅಥವಾ ಸ್ವಲ್ಪ ಸೊರಗಿರೋ ಗಿಡ ಅಂತ ಹುಡ್ಕೊಂಡು ಮುಖ್ಯ ಕಾಂಡ ಅಥವಾ ದಪ್ಪ ರೆಂಬೆಗಳಲ್ಲಿ ಈ ತೊಗಟೆ ಇರುತ್ತಲ್ಲ, ತೊಗಟೆಯ ಸಂದು ಗೊಂದುಗಳಲ್ಲಿ ಮೊಟ್ಟೆ ಇಡುತ್ತೆ. ಒಂದು ಹೆಣ್ಣು ಹುಳ ನೂರು ಮೊಟ್ಟೆ ಇಡುತ್ತೆ, ಐದು ಹತ್ತು ಈ ತರ ಗುಂಪು ಗುಂಪಲ್ಲಿ ಒಂದು ಹತ್ತರಿಂದ ಹದಿನೈದು ಗಿಡದ ಮೇಲೆ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟಿದ ತಕ್ಷಣ ಈ ಹುಳದ ಮೊಟ್ಟೆ ಅದರಲ್ಲಿ ಒಡೆದು ಒಂದು ಒಂಬತ್ತರಿಂದ ಹತ್ತು ದಿನದಲ್ಲಿ ಮೇಲೆ ಪದರ ಅನ್ನ ತಿಂದು ಕ್ರಮೇಣ ಒಳಗಡೆ ಹೋಗ್ಬಿಡುತ್ತೆ.
ಅಂದ್ರೆ ಮರಿಗಳು ಹೊರಗಡೆ ಬರ್ತವೆ,
ಹೊರಗಡೆ ಬಂದು ಅಲ್ಲೇ ಕಾಂಡದ ಒಳಗಡೆನೆ ತಿಂತಾ ಇರುತ್ತೆ.
ತಿಂತಾ ಇರುತ್ತೆ ತೊಗಟೆ ಇರುತ್ತಲ್ಲ, ಮೇಲ್ಗಡೆ ಬಂದಂಗೆ ಆಗುತ್ತೆ ಅದು.
ಅದು ಯಾವಾಗ ಬರುತ್ತೆ ಅಂದ್ರೆ ಮೊದಲನೇದರಲ್ಲಿ ಝೈಲಮ್ ಫ್ಲೋಯಮ್ ಎರಡು ಟಿಶ್ಯೂಸ್ ಇರುತ್ತೆ, ಹಸಿರು ಪದ್ರ ಅಂತ ಇರ್ತೀವಲ್ಲ, ಮೊದಲಿಗೆ ಹಸಿರು ಪದನ ಅದನ್ನು ಹಾನಿಗೊಳಿಸುತ್ತೆ.
ಹ್ಮ್.
ಹೆಂಗೆ ನಮ್ಮ ದೇಹದಲ್ಲಿ ಏನಾದರೂ ಚರ್ಮಕ್ಕೆ ಗಾಯ ಆದರೆ ಮಾಗುತ್ತಲ್ಲ, ಕಲೆ ಆಗುತ್ತಲ್ಲ, ಇದೇ ಥರ ಈ ಹಸಿರು ಪದರಕ್ಕೆ ಏನಾದರೂ ಗಿಡಕ್ಕೆ ಆದರೆ ಆ ಗಿಡ ಮತ್ತೆ ಅದನ್ನು ರಿಪೇರಿ ಮಾಡ್ಕೊಳ್ಳುತ್ತೆ.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಆ ಸಮಯದಲ್ಲಿ ಇದ್ರದ್ದು ಏನು ಉಬ್ಬು ಬರುತ್ತೆ, ಯಾಕಂದರೆ ಇದು ಎಲ್ಲೆಲ್ಲಿ ಹೋಗುತ್ತೋ ಇದರದ್ದು ಮಲನ ಮತ್ತು ಪುಡಿನ ಸೇರಿಸ್ಕೊಂಡು ಹೋಗುತ್ತೆ ಆ ಸುರಂಗದಲ್ಲಿ.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಈ ಗಿಡಕ್ಕೆ ಅದಕ್ಕೆ ಜಾಗ ಇರಲ್ಲ, ಅದ್ರ ಮೇಲೆ ಇದು ಆದಾಗ ಉಬ್ಬು ಕಾಣುತ್ತೆ ನಮಗೆ.
ಹ್ಮ್. ಹ್ಮ್. ಹ್ಮ್.
ಇದೊಂದು ಹತ್ತು ತಿಂಗಳು ಒಳಗಡೆ ತಿನ್ಕೊಂಡು ಎಲ್ಲ ಸುರಂಗ ಮಾಡಿ ಅದರದ್ದು ಇಕ್ಕೆ ಎಲ್ಲ ಇಟ್ಟಿರುತ್ತೆ.
ಹ್ಮ್. ಹ್ಮ್.
ಆದ್ದರಿಂದ ನಮಗೆ ಈ ನೀರು ಆಹಾರ ಸರಿಯಾಗಿ ಪೂರೈಕೆ ಆಗದೆ ಗಿಡ ಬಳಲುತ್ತೆ.
ಹ್ಮ್. ಅಂದರೆ ಇವು ಕೋಶಾವಸ್ಥೆಯನ್ನು ಅಲ್ಲೇ ಹೊಂದುತ್ತವ?
ಹಾಂ, ಆ ಮರಿ ಹುಳನೇ ಒಂದು ಸಣ್ಣ ರಂಧ್ರ ಮಾಡಿ ಕಾಂಡದೊಳಗೆ ಕೋಶಾವಸ್ಥೆಗೆ ಹೋಗುತ್ತೆ ಒಂದು ಹತ್ತರಿಂದ ಹದಿನೈದು ದಿನದ ಕಾಲ.
ಹ್ಮ್.
ಮತ್ತು ಅಲ್ಲಿ ರೆಕ್ಕೆ ಎಲ್ಲ ಅಭಿವೃದ್ಧಿಯಾಗಿ ಅದು ಒಂದು ಎರಡು ಋತುಗಳಿದ್ದಾವೆ, ಹಾರಾಟ ಕಾಲ ಅಂತೀವಿ.
ತವೆ. ಹ್ಮ್. ಹ್ಮ್. ಹಾಂ, ಹಾಂ.
ಆ ಸಮಯದಲ್ಲಿ ಯಥೇಚ್ಛವಾಗಿ ಹೊರಗಡೆ ಬಂದು ಮೊಟ್ಟೆ ಇಡುವ ಕಾಲ ಅದು.
ಹಾಂ. ಹಾಂ, ಹಾಂ, ಹಾಂ.
ಅದರ ಬಗ್ಗೆ ತುಂಬ ಮಹತ್ವಪೂರ್ಣವಾದದ್ದು ಹತೋಟಿಯಲ್ಲಿ
ಹ್ಮ್, ಹ್ಮ್, ಹ್ಮ್. ಅಂದರೆ ಪ್ರೌಢ ದುಂಬಿಗಳು ಹೊರಗಡೆ ಬರುವಂಥ ಸಮಯ.
ಸಮಯ ಮುಖ್ಯವಾದ, ಅದನ್ನು ಹಾರಾಟ ಕಾಲ ಅಂತೀವಿ.
ಅದು ಬಹಳ ಮುಖ್ಯವಾದ ಅಂಶ. ಹ್ಮ್.
ಇದು ಯಾವಾಗಪ್ಪ ಅಂದರೆ ಒಂದನೇದು ಬೇಸಿಗೆ ಹಾರಾಟ ಕಾಲ ಅಥವಾ ಅಲ್ಪಾವಧಿ ಹಾರಾಟ ಕಾಲ ಅಂತೀವಿ.
ಹ್ಮ್.
ಇನ್ನೊಂದು ಚಳಿಗಾಲದಲ್ಲಿ, ಅದು ದೀರ್ಘಾವಧಿ ಅಥವಾ ಬಹು ಹೆಚ್ಚು ಹುಳುಗಳು ಆಚೆ ಬರೋದು ಆ ಸಮಯದಲ್ಲಿ.
ಹ್ಮ್. ಚಳಿಗಾಲದಲ್ಲಿ. ಹ್ಮ್. ಹ್ಮ್.
ಬೇಸಿಗೆಯಲ್ಲಿ ಏಪ್ರಿಲ್ ಮೇ ತಿಂಗಳು ಎರಡು ತಿಂಗಳಲ್ಲಿ ಹೊರಗಡೆ ಬಂದು ಮೊಟ್ಟೆ ಇಟ್ಟು ಸತ್ತೋಗ್ತವೆ.
ಹೊರಗಡೆ ಬರ್ ಹ್ಮ್.
ಮತ್ತು ಅಕ್ಟೋಬರಲ್ಲಿ ಶುರುವಾದರೆ ಡಿಸೆಂಬರ್ವರೆಗೂ ಬರ್ತವೆ.
ಓಹೋಹೋ! ಮೂರು ತಿಂಗಳಿರುತ್ತೆ.
ನವಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಆಚೆ ಬರ್ತವೆ.
ಹ್ಮ್. ಹಾಂ, ಹಾಂ. ಆವಾಗಲೂ ಕೂಡ ಮತ್ತೆ ಮೊಟ್ಟೆ ಇಟ್ಟು ಅವು
ಹಾಂ, ಅವು ವಂಶಾಭಿವೃದ್ಧಿ ಸಮಯ ಅದು.
ಹಾಂ, ಹಾಂ.
ಅವಕ್ಕೆ
ಹ್ಮ್, ಹ್ಮ್. ಅಂದರೆ ಹೊರಗಡೆ ಬಂದು ಹಾರುವಂಥ ಕಾಲದಲ್ಲೇ ನಾವು ಬಹಳ ಗಮನ ಕೊಡಬೇಕಾಗತ್ತೆ ಇದರ ನಿಯಂತ್ರಣಕ್ಕೆ.
ಹಾಂ ಗಮನ ಕೊಡಬೇಕಾಯ್ತು.
ಹ್ಮ್. ಈಗ ತಾವು ಹೇಳಿದ್ರಿ, ವಿಶೇಷವಾಗಿ ಅರೇಬಿಕಾ ಕಾಫಿನಲ್ಲಿ ಎಲ್ಲೆಲ್ಲಿ ಬಿರುಕುಗಳಿರ್ತವೆ ಅಲ್ಲಿ ಮೊಟ್ಟೆಗಳನ್ನು ಇಡ್ತವೆ ಈ ಪ್ರೌಢ ದುಂಬಿಗಳು ಅಂತಂದು. ಇವು ಯಾವ ರೀತಿ ತೊಂದರೆ ಕೊಡ್ತವೆ ಕಾಫಿ ಗಿಡಕ್ಕೆ?
ಇದು ಮೊದಲೇ ತಿಳಿಸ್ದಂಗೆ ಮರಿ ಹುಳನೇ ಇದನ್ನು ತಿನ್ನೋ ಅಂಥದ್ದು ಕಾಫಿ ಕಾಂಡವನ್ನು.
ಹ್ಮ್. ಹ್ಮ್.
ನಮಗೆ ಫಸಲು ನಷ್ಟ ಅಲ್ಲದೆ ಗಿಡನೇ ನಾಶ ಮಾಡುತ್ತೆ.
ಹ್ಮ್. ಓಹೋಹೋ!
ಆದ್ದರಿಂದ ಗಿಡನೇ ಹೋಗೋದ್ರಿಂದ ತುಂಬ ನಷ್ಟ ರೈತರಿಗೆ.
ಹ್ಮ್. ಹ್ಮ್.
ಹತ್ತು ವರ್ಷ ಹದಿನೈದು ವರ್ಷದ ಗಿಡ ಹೋದರೆ ಮತ್ತೆ ಹೊಸ ಗಿಡ ನಾಟಿ ಮಾಡಿ ಅದು ಫಸಲಿಗೆ ಬರೋಕ್ಕೆ ಐದು ವರ್ಷ ಆಗುತ್ತೆ, ಒಳ್ಳೆ ಫಸಲಿಗೆ ನಷ್ಟ ಆಗುತ್ತೆ.
ಹ್ಮ್. ಹ್ಮ್. ಐದು ವರ್ಷ ಅವ್ರಿಗೆ ನಷ್ಟ ಆಗತ್ತೆ. ಹಾಂ, ಹಾಂ, ಹಾಂ.
ಸೊ ಹಾಂ ನಷ್ಟ ಆಗುತ್ತೆ.
ಮತ್ತೆ ಅಷ್ಟು ವರ್ಷ ಬೆಳೆದಿರುತ್ತೆ ಗಿಡ, ಅದು ಕೂಡ ನಮಗೆ ನಷ್ಟನೇ. ಹಾಂ, ಹಾಂ, ಹಾಂ.
ಮತ್ತು ಈಗಿನ ವಾತಾವರಣ ಪರಿಸ್ಥಿತಿಯಲ್ಲಿ ನೀವು ಗಿಡ ಮೇಲ್ ತರೋದು ತುಂಬ ಕಷ್ಟ ಇದೆ ಕಷ್ಟ ಇದೆ ಹಾಂ.
ಕಷ್ಟ ಇದೆ, ತೇವಾಂಶದ ಕೊರತೆ ಇವೆಲ್ಲ ಇದ್ದಾಗ. ಹಾಂ.
ಮತ್ತು ಇದು ತಿಂತ ತಿಂತ ಏನು ಮಾಡುತ್ತೆ ಅಂದರೆ, ಸಣ್ಣ ಗಿಡಗಳಾದರೆ ಒಂದೆರಡು ವರ್ಷದಲ್ಲಿ ಸತ್ತು ಹೋಗುತ್ತೆ. ಸ್ವಲ್ಪ ಹಳೆಯ ಗಿಡ ಹತ್ತು ಹದಿನೈದು ವರ್ಷ ಗಿಡ ಆದರೆ ಅವು ಸ್ವಲ್ಪ ತಟ್ಕೊತವೆ.
ಹ್ಮ್.
ಆದರೆ ಫಸಲಲ್ಲಿ ಜೊಳ್ಳಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಎಲೆಗಳು ಸಣ್ಣ ಆಗ್ತವೆ, ಇಲಿ ಕಿವಿ ಥರ ಸಣ್ಣ ಸಣ್ಣ ಎಲೆ ಬಂದಿರುತ್ತೆ.
ಹಾಂ, ಮತ್ತೆ ಹ್ಮ್. ಹಾಂ, ಇಳುವರಿನೂ ಕಡಿಮೆ ಆದೇ ಆಗತ್ತೆ.
ಹಾಂ ಆಗುತ್ತೆ.
ಹಾಂ.
ಜೊಳ್ಳು ಅಂತೀವಿ, ಫ್ಲೋಟ್ಸ್ ಅಂತೀವಿ, ಅದು ಜಾಸ್ತಿ ಆಗುತ್ತೆ.
ಹಾಂ.
ಈಗ ಸಾಧಾರಣವಾಗಿ ಇವೆಲ್ಲ ತೊಗಟೆ ಒಳಗಡೆ ಸೇರಿಕೊಂಡು ತೊಂದರೆ ಕೊಡೋದ್ರಿಂದ ನಮ್ಮ ಕಾಫಿ ಬೆಳೆಗಾರರು ಹೇಗೆ ಗುರುತಿಸ್ಬೋದು ಇದು ಬೋರರ್ ಕಾಟ ಇರಬಹುದು ಅಂತ?
ಕಾಫಿ ಬಿಳಿ ಕಾಂಡ ಕೊರೆದಿರೋಂಥ ಗಿಡ ದೂರದಿಂದ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹಾಂ
ಮುಖ್ಯವಾಗಿ ಮಳೆಗಾಲ ಆಗಿದ ತಕ್ಷಣ ಒಳ್ಳೆ ಅಥವಾ ಆರೋಗ್ಯವಂತ ಗಿಡಗಳು ಹಸಿರಾಗಿರ್ತವೆ.
ಹ್ಮ್
ಇದು ತೇವಾಂಶ ಇದ್ರೂ ಬಾಡಿರೋ ಥರ ಕಾಣ್ತವೆ.
ಹಾಂ ಹಾಂ ಅದು ಮುಖ್ಯವಾದ ಲಕ್ಷಣ.
ಎಲ್ ಮುಖ್ಯವಾದ ಲಕ್ಷಣ. ಮಳೆ ಬಿದ್ದ ತಕ್ಷಣ ಹೋದರೆ ತಕ್ಷಣ ಈಸಿಯಾಗಿ ನಾವು ಕ ಗುರುತಿಸ್ಬೋದು.
ಹಾಂ ಗುರುತಿಸ್ಬೋದು. ಹಾಂ ಹ್ಮ್
ಇದೊಂದು ದೂರದಿಂದ ನೋಡಿದಾಗ. ಮತ್ತು ಹತ್ರಕ್ಕೆ ಹೋಗಿ ನೋಡಿದಾಗ ಹಳದಿ ಎಲೆ ಇರುತ್ತೆ, ಸ್ವಲ್ಪ ಇಳುವರಿ ಕಡಿಮೆ ಇರುತ್ತೆ, ಮತ್ತು ಎಲೆ ಎಲ್ಲ ಚಿಕ್ಕದಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಬೇರೋಗ ಅಥವಾ ಬೋರರ್ ಅಂತ ನಾವು ಖಚಿತಪಡಿಸ್ಕೊಳ್ಬೇಕಂದ್ರೆ ಮುಖ್ಯ ಕಾಂಡನ ನಾವು ಗಮನಿಸಬೇಕು. ಅಲ್ಲಿ ಸುತ್ತು ರಿಂಗ್ ಥರ ಫಾರ್ಮ್ ಆಗಿರುತ್ತೆ.
ಹ್ಮ್ ಹ್ಮ್ ಆ ಅಲ್ಲಿ ಏನು ತೊಗಟೆ ನಾವು ತೆಗೆದಿರ್ತಾವ,
ಹಾಂ, ತೊಗಟೆ ತಿಂದಿರೋದ್ರಿಂದ ಮೊದಲೇ ಹೇಳ್ದಂಗೆ ಗಿಡ ಗಿಡ ರಿಪೇರಿ ಮಾಡಿರುತ್ತಲ್ಲ, ರಿಂಗ್ ಆಕಾರದಲ್ಲಿ ಕಾಣುತ್ತೆ.
ಅಂದ್ರೆ ಬಳೆ ಆಕಾರದಲ್ಲಿ ಕಾಣುತ್ತೆ ನಮಗೆ.
ಅದಿದ್ದರೆ ಇದು ಬೋರರ್ ಗಿಡನೇ ಅಂತ.
ಹ್ಮ್ ಅಂದರೆ ಯಾವ ಒಂದು ವಾತಾವರಣದ ಅಂಶಗಳು ಅಥವಾ ಅನುಕೂಲಕರವಾದಂಥ ಅಂಶಗಳು ಈ ಬಿಳಿ ಕಾಂಡಕೊರಕದ ಬೆಳವಣಿಗೆಗೆ ಅಪೇಕ್ಷಣೀಯ ಅಥವಾ ಅದನ್ನು ಹೆಚ್ಚು ಅವು ಇಷ್ಟಪಡ್ತವೆ ಅಂತೀರಿ?
ಈ ಬಿಳಿ ಕಾಂಡ ಕೊರಕ ಅಂದರೆ ಸ್ವಲ್ಪ ಬಿಸಿಲು, ಅಂದರೆ ಉಷ್ಣಾಂಶ ಜಾಸ್ತಿ ಇರುತ್ತೆ, ಮಳೆ ಕಮ್ಮಿ ಇರೋಂಥ ವರ್ಷದಲ್ಲಿ ಇದರ ತೀವ್ರತೆ ಜಾಸ್ತಿ ಆಗುತ್ತೆ.
ಹ್ಮ್ ನೆರಳು ಕಡಿಮೆ ಇದ್ರೂ ಬರ್ಬೋದಾ?
ನೆರಳು ಕಡಿಮೆ ಇದ್ರೂ ಇದರ ಹಾವಳಿ ಜಾಸ್ತಿ.
ಹ್ಮ್
ಅರೇಬಿಕಾಗಿ ನಾವು ಹೇಳೋದು ಮುಖ್ಯವಾಗಿ ನೆರಳು ಎಲ್ಲಿ ಕಡಿಮೆ ಇರ್ಬೋದು.
ಹ್ಮ್ ನೆರಳು ಅತಿ ಹೆಚ್ಚು ಇರಬಾರ್ದು, ಕಡಿಮೆನೂ ಆಗಬಾರ್ದು. ಹಾಂ
ನೆರಳು ಕಡಿಮೆ ಇದ್ದ ಕಡೆ ಜಾಸ್ತಿ ಆಗುತ್ತೆ.
ಹಾಂ
ಇನ್ನೊಂದೇನೆಂದರೆ ಗಿಡ ಸ್ವಲ್ಪ ವೀಕ್ ಆದಾಗ ಏನಾದರೂ ತುಕ್ಕು ರೋಗಕ್ಕೆ ಆಗಿ ಮತ್ತು ಯಥೇಚ್ಛವಾಗಿ ನಮಗೆ ಇಳುವರಿ ಬಂದು ಸುಸ್ತಾಗಿರುತ್ತೆ, ಅಂಥ ಗಿಡನ ಹುಡುಕಿ ಇದು ಅಭಿವೃದ್ಧಿ ಆಗುತ್ತೆ,
ಹ್ಮ್ ಸುಸ್ತಾಗಿರುತ್ತೆ. ಓ, ಅಂದರೆ ಯಾವ ಗಿಡಗಳು ಸ್ವಲ್ಪ ಅಶಕ್ತವಾಗಿ ಕಾಣುತ್ತೆ ಅವುಗಳನ್ನೇ ಹುಡುಕಿ ಇವು ದಾಳಿ ಮಾಡ್ತವೆ.
ದಾಳಿ ಮಾಡ್ತವೆ. ಮತ್ತು ನಾವು ಒಂದು ಮೂರು ವರ್ಷದಿಂದ ನೋಡಿದ್ರೆ ಈ ಕಡೆ ಕೊಡಗೆ ಯಥೇಚ್ಛ ಮಳೆಯಿಂದ ಸ್ವಾಭಾವಿಕವಾಗಿ ಅದಕ್ಕೆ ರೋಗಗಳು, ಶಿಲೀಂಧ್ರ ಆ ಥರ ಬಂದು ಸಾಯುತ್ತೆ.
ಹಾಂ ಹ್ಞೂ ಹೌದು. ಹ್ಞೂ ಹ್ಞೂ
ಯಾವಾಗ ಮಳೆ ಪ್ರಮಾಣ ಕಡಿಮೆ ಆಗಿ ಬರಗಾಲ ಅಂತ ಬಂದಾಗ ಇದ್ರ ತೀವ್ರತೆ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಈ ವರ್ಷ ನಮಗೊಂದು ಭಾಗಶಃ ಐವತ್ತು ಶೇಕಡ ಮಳೆ ಕಡಿಮೆ ಆಗಿದೆ. ಇದ್ರ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು ರೈತರು.
ಹ್ಞೂ ಹ್ಞೂ ಹಾಂ, ಬಿಳಿ ಕಾಂಡಕೊರಕದ ವಿರುದ್ಧ. ಹಾಂ ಹಾಂ.
ಹ್ಞೂ ಹ್ಞೂ
ಹಾಗಾದರೆ ಈ ಬಿಳಿ ಕಾಂಡಕೊರಕ ಕೀಟವನ್ನು ನಾವು ಕಾಫಿ ಬೆಳೆನಲ್ಲಿ ಹೇಗೆ ಸಮಗ್ರವಾಗಿ ನಿರ್ವಹಣೆ ಮಾಡಬೇಕು ಅಂತೀರಿ?
ಇದಕ್ಕೆ ನಾವು ಒಂದೇ ಒಂದು ಪದ್ಧತಿ ಅಥವಾ ಯಾವುದೋ ಒಂದು ಮಾಡಿದ್ರೆ ಇದು ಕಡಿಮೆ ಆಗುತ್ತೆ ಅನ್ನೋದಿಲ್ಲ.
ಹ್ಞೂ
ಇದಕ್ಕೆ ಹೇಳ್ದಂಗೆ ಸಮಗ್ರ ಪದ್ಧತಿಗಳು ಅನುಸರಿಸ್ಬೇಕು.
ಅನುಸರಿಸ್ಬೇಕು. ಹ್ಞೂ
ಹೇಳ್ದಂಗೆ ನೆರಳು ಅತಿ ಮುಖ್ಯ.
ಹ್ಞೂ
ನಾವು ಅರವತ್ತು ಪರ್ಸೆಂಟ್ ನೆರಳು ಅಂತೀವಿ, ಅದರಲ್ಲೂ ಎರಡು ಹಂತದ ನೆರಳು.
ಹ್ಞೂ
ಮೊದಲನೇ ಹಂತದ್ದು ಮಿಶ್ರ ಕಾಡು ಮರಗಳಿರಬೇಕು.
ಹಾಂ
ಬರೀ ಸಿಲ್ವರ್ ಇದ್ದರೆ ಉಷ್ಣಾಂಶ ಜಾಸ್ತಿಯಾಗಿ ಕೀಟ ಹಾವಳಿ ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ
ಮಿಕ್ಸ್ಡ್ ಇರಬೇಕು. ಮತ್ತು ಎರಡನೇ ಹಂತದ್ದು ಇದು ಟೆಂಪ್ರರಿ ಅಂತ, ಹಾಲ್ವಾಣ ಅಂತೀವಿ.
ಹ್ಞೂ ಹ್ಞೂ
ಇದು ನಾವು ಮಳೆಗಾಲದಲ್ಲಿ ತೆಗೆದು ಹಾರಾಟ ಕಾಲದಲ್ಲಿ ಬರೋ ಥರ ನೋಡ್ಕೊಳ್ಬೇಕು. ಎರಡು ಹಂತದ ನೆರಳು ಕಾಪಾಡಿದ್ರೆ ಆಲ್ಮೋಸ್ಟ್ ನಮಗೊಂದು ಐವತ್ತು ಪರ್ಸೆಂಟ್ ಹಾವಳಿ ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬಿಸಿಲು ಅಥವಾ ಮರಗಳಿಲ್ಲ ಅಂಥ ಕಡೆ ಇದ್ರದ್ದು ಹಾವಳಿ ಜಾಸ್ತಿ
ಹಾವಳಿ ಜಾಸ್ತಿ ಇರುತ್ತೆ. ಹಾಂ, ಅಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಈ ತಾತ್ಕಾಲಿಕ ನೆರಳು ಮರಗಳನ್ನು ಹಾಕ್ಕೊಂಡು ನೆರಳು ನಿರ್ವಹಣೆ ಮಾಡ್ಕೋಬೇಕು.
ಹಾಕ್ಕೊಂಡು ಮಾಡ್ಕೋಬೇಕು.
ಹ್ಞೂ ಇದು ಒಂದು ಕ್ರಮ ಇದು.
ಮತ್ತು ಮತ್ತು ಏನು ಮರಕಸಿ ಎಲ್ಲ ಮಾಡ್ತಾರಲ್ಲ, ನೆರಳನ್ನು ಮಟ್ಟ ಮಾಡೋದು, ಇದನ್ನು ನಾವು ಬೇಸಿಗೆಯಲ್ಲಿ ಮಾಡಬಾರ್ದು.
ಹ್ಞೂ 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 ಹ್ಞೂ
ಒಂದೊಂದ್ಸರಿ ಏನಾಗುತ್ತೆ, ನಮಗೆ ಆಳುಗಳು ಸಿಗೋದಿಲ್ಲ, ಅವ್ರು ಸಿಕ್ಕಿದಾಗ ನಾವು ಅದೆಲ್ಲ ಮಾಡಿಸ್ತೀವಿ.
ಹ್ಞೂ
ಮುಖ್ಯವಾಗಿ ಏಪ್ರಿಲ್ ತಿಂಗಳು, ಮಾರ್ಚ್ ತಿಂಗಳಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ
ಮುಂಗಾರು ಮಳೆ ಶುರುವಾಗುತ್ತಲ್ಲ, ಜೂನ್ ಎಂಡು ಮೇ ಆ ತಿಂಗಳಲ್ಲಿ ನಾವು ನೆರಳನ್ನು ತೆಳುವುಗೊಳಿಸ್ಬೇಕು.
ಹ್ಞೂ ಜುಲೈ ಹ್ಞೂ ನೆರಳನ್ನು ತೆಳುವುಗೊಳಿಸ್ಬೇಕು.
ನೆಕ್ಸ್ಟ್ ಹಾರಾಟ ಕಾಲಕ್ಕೆ ಅಕ್ಟೋಬರ್ ಅಷ್ಟೊತ್ತಿಗೆ ಮತ್ತೆ ನೆರಳು ಬಂದಿರುತ್ತೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಒಂದು ಮುಖ್ಯವಾದದ್ದು. ಅದು ಬಿಟ್ಟರೆ ಇನ್ನೊಂದು ಈ ಬೋರರ್ ಹುಡುಕಿ ತೆಗೆದು ನಾಶ ಮಾಡೋದು ಅಂತ, ಟ್ರೇಸಿಂಗ್ ಅಂತ ಹೇಳ್ತೀವಿ, ಹುಡ್ಕಾಡೋದು.
ಹ್ಞೂ ಹಾಂ ಹಾಂ ಹ್ಞೂ ಹುಡುಕಾಡೋದು ಹ್ಞೂ
ಇದು ವರ್ಷ ಪೂರ್ತಿ ಮಾಡಬೇಕು.
ಹ್ಞೂ
ಬಟ್ ಎರಡು ಹಂತದಲ್ಲಿ ನೋಡಬೇಕು. ಹಾರಾಟ ಕಾಲಕ್ಕಿಂತ ಮುಂಚೆ ನಾವು ಆ ತೋಟದಲ್ಲಿರೋ ಅಂಥವನ್ನೆಲ್ಲ ಆದಷ್ಟು ತೆಗೆದು ಅದನ್ನು ನಾಶ ಮಾಡಿರಬೇಕು.
ಹ್ಞೂ ಅಂದರೆ ಕೈಗೆ ಸಿಗ್ತವ ಅವು?
ಅದೇ ನಾವು ಕಂಡುಹಿಡಿಬೇಕು ಅದನ್ನು.
ಹ್ಞೂ ಹ್ಞೂ ಹಾಂ
ಹುಳುಗಳಲ್ಲ, ಗಿಡನ, ಆ ಗಿಡ ಬಂದಿರ್ತಲ್ಲ ಅದ್ರ ಒಳಗಡೆ ಹುಳ ಇರುತ್ತೆ.
ಹಾಂ ಹಾಂ
ಹಾರಾಟ ಕಾಲಕ್ಕಿಂತ ಮುಂಚೆ ಅವು ಆರಿ ಮೊಟ್ಟೆ ಇಡುತ್ತೆ.
ಹ್ಞೂ
ಅಂಥ ಬೋರರ್ ಗಿಡನ ನಾವು ಹುಡುಕಿ ಬೇಸಿಗೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ಹುಡುಕ್ಬೇಕು, ಮತ್ತು ಚಳಿಗಾಲದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಹುಡುಕಿ ಅದನ್ನು ನಾಶ ಮಾಡಬೇಕು, ಸುಟ್ಟಾಕಬೇಕು.
ಹ್ಞೂ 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 ನಾಶಪಡಿಸ್ಬೇಕು ಅಂದರೆ ಸುಟ್ಟು ಹಾಕ್ಬೇಕಾಗತ್ತೆ. ಹಾಂ
ಅದನ್ನು ಮತ್ತೆ ಮರುಬಳಕೆ ಮಾಡ್ಬೋದು.
ಹ್ಞೂ
ನಿಮ್ಮಲ್ಲಿ ನೀರಿನ ಹೊಂಡ ಅಥವಾ ತೊಟ್ಟಿ ಇದ್ದರೆ ಒಂದು ಹತ್ತು ದಿನ ನೀರಲ್ಲಿ ಮುಳುಗಿಸಿಟ್ಟು ನೀವು ಅದು ಉರುಲಾಗಿ ಕೆಲಸಗಳಿಗೆ ಉಪಯೋಗಿಸ್ಕೊಬೋದು.
ಹ್ಞೂ ಬೇರೆ ಒಂದು ಕೆಲಸಗಳಿಗೆ, ಕುಶಲಕಲೆಗೂ ಬಳಸ್ಕೋಬೋದು.
ಅದನ್ನು ತೋಟದಲ್ಲಿ ಶೇಖರಣೆ ಇಟ್ಟರೆ ಇವು ಸಾಯೋದಿಲ್ಲ, ಮತ್ತು ಅದರಲ್ಲಿ ವೃತ್ತಿಯಾಗಿ ತೋಟಕ್ಕೆ ವಾಪಸ್ ಬರ್ತವೆ.
ಹಾಂ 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 ಆದ್ದರಿಂದ ನೀರಿನಲ್ಲಿ ಮುಳುಗಿಸಿ ಸಾಯಿಸೋದು ಭಾಳ ಮುಖ್ಯ.
ಉತ್ತಮ.
ಅದೊಂದು ಕ್ರಮ. ಹಾಂ
ಇದರಲ್ಲಿ ಇನ್ನೊಂದೇನೆಂದರೆ ಫೆರಮೋನ್ ಟ್ರಾಪನ್ನು ಅಂತ ಕಂಡುಹಿಡ್ತೀವಿ, ಲಿಂಗಾಕರ್ಷಕ ಬಲೆಗಳು.
ಲಿಂಗಾಕರ್ಷಕ ಬಲೆ ಅಂತೀವಿ. ಹಾಂ
ಇದರಲ್ಲಿ ಗಂಡು ಹೆಣ್ಣು ಎರಡು ಇರ್ತವೆ.
ಹಾಂ ಹ್ಞೂ
ಇದರಲ್ಲಿ ನಾವು ಈ ಗಂಡು ವರ್ಸೂಸ ಒಂದು ಕೆಮಿಕಲ್ನ ಇಟ್ಟಿದ್ದೀವಿ, ಟೂ ಹೈಡ್ರಾಕ್ಸಿ ತ್ರೀ ಡೆಕಾನೋನ್ ಅಂತ.
ಹಾಂ ಹ್ಞೂ ಹ್ಞೂ
ಇದಕ್ಕೆ ಹೆಣ್ಣು ಹುಳ ಹತ್ರ ಬರುತ್ತೆ.
ಹ್ಞೂ
ನಮ್ಮ ಕಾಫಿ ಮಂಡಿಯಲ್ಲೇ ಟ್ರಾಪ್ ವಿತರಿಸ್ತೀವಿ, ಕಲೆಕ್ಟ್ ಮಾಡ್ಬೋದು ನಮ್ಮ ಕಚೇರಿಗಳಲ್ಲಿ.
ಹ್ಞೂ ಹ್ಞೂ ಅಂದರೆ ಏನಂತ ಹೆಸರು ಅದ್ರದ್ದು?
ಫೆರಮೋನ್ ಟ್ರಾಪ್ ಅಂತೀವಿ.
ಫೆರಮೋನ್ ಟ್ರಾಪ್ ಅಂತಾರೆ. ಹಾಂ ಹ್ಞೂ ಹ್ಞೂ
ಇದನ್ನು ಎಕರೆಗೆ ಹತ್ತರಂತೆ ಹಾರಾಟ ಕಾಲದಲ್ಲಿ, ಅಂದರೆ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಅಳವಡಿಸ್ಬೇಕು, ಮೂರು ತಿಂಗಳ ಕಾಲ ಇರುತ್ತೆ.
ಹ್ಞೂ
ಅದಾದ ನಂತರ ಏಪ್ರಿಲ್ ಮೊದಲನೇ ವಾರದಲ್ಲಿ ಎಕರೆಗೆ ಹತ್ತರಂತೆ ಅಳವಡಿಸಿದ್ರೆ ಅದರಲ್ಲಿ ಹೆಣ್ಣುಹುಳ ಬಂದು ಬೀಳುತ್ತೆ, ಮೊಟ್ಟೆ ಇಡೋದನ್ನು ತಡಿಬೋದು.
ಹ್ಞೂ ಹ್ಞೂ ಅಂದರೆ ಕಾಫಿ ಗಿಡಗಳಿಗೆ ಕಟ್ಟಬೇಕಾಗತ್ತಾ ಇದನ್ನ?
ಹಾಂ, ಒಂದು ಸಣ್ಣದ ಕೋಲ್ ಮಾಡಿಕೊಂಡು ಅದಕ್ಕೆ ಕ್ರಾಸ್ ವೈನ್ ಟ್ರಾಪ್ ಅಂತಿರುತ್ತೆ, ಗಮ್ ಇರುತ್ತೆ, ಅದನ್ನು ಫಿಕ್ಸ್ ಮಾಡಿದ್ರೆ ಆ ಹುಳ ಆ ಸ್ಮೆಲ್ಲಿಗೆ ಹತ್ರ ಬರುತ್ತೆ, ಆ ಗಮ್ಮಲ್ಲಿ ಸಿಗಾಕೊಂಡು ಅಲ್ಲೇ ಸಾಯುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ರಾಸಾಯನಿಕ ವಸ್ತು ಉಪಯೋಗಕ್ಕೆ ಇರಲ್ಲ ಇದರಲ್ಲಿ,
ಹ್ಞೂ ಅಂದರೆ ಲಿಂಗಾಕರ್ಷಕ ಬಲೆಗಳನ್ನು ಬಳಸ್ಕೋಬೇಕು, ಅದು ಒಂದು ಕ್ರಮ.
ಬಳಸ್ಕೋಬೋದು.
ಹಾಂ ಹಾಂ ಆಮೇಲೆ
ಆಮೇಲೆ ಈ ಕೆಮಿಕಲ್ ಅಂತ ಏನು ರಾಸಾಯನಿಕ ವಸ್ತುಗಳು, ಇದರಲ್ಲಿ ನಾವು ಮೊದಲೆಲ್ಲ ಕ್ಲೋರ್ಫೈರಿಫಾಸ್ ಬಳಸಿ ಅಂತ ಹೇಳ್ತಿದ್ವಿ.
ರಾಸಾಯನಿಕ ಕ್ರಮ. ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಲಿಂಡೇನ್ ಅಂತಿತ್ತು, ಎಲ್ಲ ಬ್ಯಾನ್ ಆಗ್ತಾ ಬಂದಿದೆ.
ಹ್ಞೂ ಹೌದೌದು.
ಮತ್ತು ಈಗ ಕ್ಲೋರ್ಫೈರಿಫಾಸ್ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಯುರೋಪಿಯನ್ ಕಂಟ್ರೀಸಲ್ಲಿ
ಹ್ಞೂ ಹ್ಞೂ ಒಂದು ರೀತಿ ಅಪನಂಬಿಕೆ ವ್ಯಕ್ತವಾಗ್ತಾ ಇದೆ.
ಅಪನಂಬಿಕೆ ಇದೆ. ಅದರಿಂದ ನಾವು ಈಗ ಹೊಸದಾಗಿ ಪೆಂಥೋಯೇಟ್ ಅಂತ ಫಿಫ್ಟಿ ಇ ಸಿ ಅಂತ ಅದನ್ನು ಒಂದು ಬ್ಯಾರೆಲ್ ನೀರಿಗೆ, ಅಂದರೆ ಇನ್ನೂರು ಲೀಟರ್ ನೀರಿಗೆ ನಾನ್ನೂರು ಎಮ್ ಎಲ್ ಅನ್ನು ಹಾಕಿ ಅದಕ್ಕೆ ಒಂದು ನೂರೈವತ್ತು ಎಮ್ ಎಲ್ ಅಂಟು ದ್ರಾವಣವನ್ನು ಮಾಡಿ ಇದು ನಾವು ಅಕ್ಟೋಬರ್ ಎರಡನೇ ವಾರದಲ್ಲಿ ಮುಖ್ಯ ಕಾಂಡ ಮತ್ತು ದಪ್ಪ ರೆಂಬೆಗಳಿಗೆ ಸಿಂಪಡಣೆ ಮಾಡಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಮತ್ತು ಅದಾದ ನಂತರ ಏಪ್ರಿಲ್ ಎರಡನೇ ವಾರದಲ್ಲಿ ಸಿಂಪಡಣೆ ಮಾಡಬೇಕು
ಹ್ಞೂ ಹಾಂ ಎರಡು ಸಿಂಪರಣೆ ಪೆಂಥೋಯೇಟ್.
ಪೆಂಥೋಯೇಟ್.
ಹಾಂ ಈ ಒಂದು ಕೀಟನಾಶಕ ಬಳಸಿ ಮಾಡಬೇಕು.
ಇದಕ್ಕೆ ಸುಣ್ಣನೂ ಮಾಡ್ಬೋದು. ಈ ಸುಣ್ಣ ಯಾವಾಗ ಅಂದ್ರೆ ತೋಟದಲ್ಲಿ ಎಲ್ಲೆಲ್ಲಿ ಸ್ವಲ್ಪ ಓಪನ್ ಪ್ಯಾಚ್ ಅಂದ್ರೆ ಬಿಸಿಲು ಬೀಳೋ ಅಂತ ಜಾಗ, ಮತ್ತೆ ಬೇರೆ ತೋಟದಲ್ಲಿ ಸರಿಯಾಗಿ ಅವರು ಮಾಡ್ತಿಲ್ಲ ಬೋರರ್ ಕೆಲಸ ಅಂದ್ರೆ ಅಂತ ಬಾರ್ಡ್ರಲ್ಲಿ ಹತ್ತು ಪರ್ಸೆಂಟ್ ಸುಣ್ಣ ಅನ್ನ ನಾವು ಲೇಪನ ಮಾಡಬೇಕು ಬಡ್ಡೆಗೆ.
ತೆರೆದಂತ ಸ್ಥಳಗಳು,
ಈ ಸುಣ್ಣ ಏನಂದ್ರೆ ಆ ತೊಗಟೆಯಲ್ಲಿ ಇರ್ತಂತ ರಂಧ್ರಗಳನ್ನೆಲ್ಲ ಮುಚ್ಚುತ್ತೆ ಮತ್ತೆ ಇದು ಸುಡುವ ಒಂದು ಗುಣ ಇರೋದ್ರಿಂದ ಮೊಟ್ಟೆಗಳು ಮತ್ತೆ ಸಣ್ಣ ಅದರದ್ದು ಮರಿಗಳನ್ನು ಸುಡುತ್ತೆ, ಬೆಂದು
ಮುಚ್ಚುತ್ತೆ ಅದು. ಅಂದ್ರೆ ಅವು ಬೆಂದು ಹೋಗ್ತವೆ ಈ ಸುಣ್ಣದ ತಾಪಕ್ಕೆ. ಅದು ಒಂದು ಕ್ರಮ,
ಅದು ಒಂದು ಕ್ರಮ ಇದೆ.
ಇನ್ನು ಹೊಸ ಕ್ರಮಗಳು ಏನಾದರೂ ಇದಾವ?
ಈಗ ನಾವೊಂದು ಮೂರ್ನಾಲ್ಕು ವರ್ಷದಿಂದ ನಾನ್ ಓವನ್ ಫ್ಯಾಬ್ರಿಕ್ ಅನ್ನೋ ಒಂದು ಪಟ್ಟಿ ಮಾಡಿ ಗಿಡಕ್ಕೆ ಸುತ್ತೋದು. ಇದು ನಾವು ಮೊದಲೇ ತಿಳಿಸ್ದಂಗೆ ಒಂದು ಹತೋಟಿ ಕ್ರಮದಲ್ಲಿ ಗಿಡನ ಹುಡುಕಿ ಸುಟ್ಟಾಕೋದು ಅಂತ. ಏನಾಗುತ್ತೆ, ಚಳಿಗಾಲದಲ್ಲಿ ಫಸಲಿರುತ್ತೆ, ಸಾಕಷ್ಟು ಜನ ಏನ್ ಮಾಡ್ತಾರೆ, ಫಸಲನ್ನ ಕುಯ್ದು ಆಮೇಲೆ ಗಿಡ ತೆಗಿಯೋಣ ಅಂತ ಕಾಯ್ತಾರೆ.
ಫಸಲಿರುತ್ತೆ. ಕಾಯ್ತಾರೆ
ಇದೇನಾಗುತ್ತೆ, ಆ ಹುಳ ಈ ಹಾರಾಟ ಕಾಲದಲ್ಲಿ ಆಚೆ ಬಂದು ಮತ್ತೆ ಒಂದು ಹತ್ತು ಗಿಡನ ನಾಶ ಮಾಡ್ತವೆ, ಹೊಸ ಗಿಡಗಳು ಹೋಗುತ್ತೆ.
ಹೊಸ ಗಿಡಗಳು ಹೋಗುತ್ತೆ,
ಇದನ್ನ ನಾವು ಈ ಒಂದು ಹತೋಟಿ ಕ್ರಮದಿಂದ ತಡೆಗಟ್ಟಬಹುದು.
ಅಂದ್ರೆ ಹೊರಗಡೆ ಬರೋದಕ್ಕೆ ಆಗಲ್ಲ
ಆಗಲ್ಲ. ಯಾಕಂದ್ರೆ ಆ ಥರ ನಾವು ಬೋರರ್ ಹುಡ್ಕೋ ಇರುವಾಗ ತುಂಬಾ ಹಾಳಾಗಿರೋ ಗಿಡನ ತೆಗೆದು ಸುಟ್ಟಾಕಿ, ಮತ್ತೆ ಸ್ವಲ್ಪ ಗಿಡ ಚೆನ್ನಾಗಿದೆ ಆದರೂ ಅದರಲ್ಲಿ ರಿಂಗ್ ಇದೆ, ಬೋರರ್ ಪೀಡಿತ ಇದೆ, ಮತ್ತೆ ಫಸಲಿದೆ ಅಂತ ಗಿಡಕ್ಕೆ ನಾವು ಈ ಬಟ್ಟೆ ಸುತ್ತಿ ಪೆಂಥೋಯೇಟನ್ನು ಆ ಬಟ್ಟೆ ಮೇಲೆ ಸ್ಪ್ರೇ ಮಾಡಿದ್ರೆ ಆ ಹುಳ ಆಚೆ ಬರಲ್ಲ, ಫಸಲು ಕುಯ್ಕೊಂಡ್ಬೋದು. ಮತ್ತೆ ಆ ಗಿಡ ಮತ್ತೆ ಚೇತರಿಸ್ಕೊಂಡ್ರೆ ಗಿಡನ ಹಂಗೆ ಬಿಡ್ಬೋದು. ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಖರ್ಚಾದ್ರೆ ಒಂದು ಗಿಡಕ್ಕೆ, ಆ ಗಿಡ ಚೇತರಿಸ್ಕೊಂಡ್ರೆ ನಿಮ್ಗೆ ಗಿಡ ತೆಗೆದು ಹೊಸ ಗಿಡ ಹಾಕಿ ಅದನ್ನು ಆರೈಕೆ ಮಾಡಿ ಐದು ವರ್ಷ ಅದ್ರದ್ದೆಲ್ಲ ಉಳಿಯುತ್ತೆ, ಉಳಿಯುತ್ತೆ.
ಆ ಖರ್ಚು ಶ್ರಮ ಎಲ್ಲ ಉಳಿಯುತ್ತೆ
ಮತ್ತೆ ಆ ಗಿಡಕ್ಕೆ ನಾವು ಒಂದು ಅವಕಾಶ ಕೊಟ್ಟಂಗೆ ಆಗುತ್ತೆ ಚೇತರಿಸ್ಕೊಳಕ್ಕೆ. ನೀವು ಆ ವರ್ಷ ಕಟ್ ಮಾಡಿ ಅದನ್ನು ಸುಟ್ಟಾಕಿದ್ರೆ ಮುಗೀತು ಅದ್ರದ್ದು ಆಯುಸ್ಸು. ಕೊಡಗಲ್ಲಿ ಒಂದು ಮೂರ್ನಾಲ್ಕು ವರ್ಷದಿಂದ ಒಂದು ಐದು ಲಕ್ಷ ಮೀಟ್ರ್ ಅಷ್ಟು ಖರ್ಚಾಗಿದೆ ಬಟ್ಟೆ ಅದನ್ನು ಉಪಯೋಗಿಸ್ತಾ ಇದ್ದಾರೆ ಸುಮಾರು ಎಸ್ಟೇಟ್ಗಳಲ್ಲಿ.
ಬಟ್ಟೆ ಸಿಗುತ್ತೆ, ಅದು
ಸಿಗುತ್ತೆ ಕೊಡಗಲ್ಲೇ ಸುಮಾರು ಮಾರ್ಕೆಟಲ್ಲಿ, ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ. ತಗೊಂಡು ಬೇಕಾದ್ರೆ ನಿಮಗೆ ಪೂರ್ತಿ ಮಾಡೋಕ್ಕಾಗಿಲ್ಲ ಅಂದು ಪ್ರಾಯೋಗಿಕವಾಗಿ ಯಾಕಂದ್ರೆ ನಾವು ನೋಡಿದ್ರೆ ಒಂದು ಎಕರೆಯಲ್ಲಿ ಒಂದು ಐವತ್ತಿದ್ರು ಗಿಡ, ಒಂದು ಹತ್ತು ಗಿಡ ಪೂರ್ತಿ ಹಾಳಾಗಿದ್ರೆ ಅವು ತೆಗೆದ್ಬಿಡಿ, ಇನ್ನೊಂದು ನಲ್ವತ್ತು ಗಿಡಕ್ಕೆ ಮಾಡ್ಬೋದು.
ಮಾಡ್ಬೋದು. ಅಂದ್ರೆ ಇಡೀ ಕಾಂಡಕ್ಕೆ ಸುತ್ತಬೇಕಾಗತ್ತ,
ಕಾಂಡ ಮತ್ತೆ ದಪ್ಪರಂಬೆಗಳಿಗೆ ಸುತ್ತಬೇಕು.
ಇನ್ನ ಈ ಬಿಳಿ ಕಾಂಡ ಕೊರಕಕ್ಕೆ ಏನಾದರೂ ನಿರೋಧಕ ಶಕ್ತಿ ಇರುವಂತ ಕಾಫಿ ತಳಿಗಳು ಇದಾವೆ?
ಇದಕ್ಕೆ ನಾವು ಹೊಸದಾಗಿ ಒಂದು selection four five nine five ಅಂತ ಒಂದು ತಳಿನ ಅಭಿವೃದ್ಧಿ ಮಾಡಿದ್ವಿ. ಇದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಟೆಸ್ಟಿಂಗ್ಗೆ ಅಂದ್ರೆ ಪ್ರಾಯೋಗಿಕವಾಗಿ ಜಮೀನಲ್ಲಿದೆ ಕೊಡಗು, ಚಿಕ್ಕಮಗಳೂರು, ಹಾಸನ ಎಲ್ಲ ಕೊಟ್ಟಿದ್ದೀವಿ.
ಪ್ರಾಯೋಗಿಕವಾಗಿ ರೈತರ ಜಮೀನಲ್ಲಿದೆ
ಈಗ ಅದ್ರ ಬಗ್ಗೆ ನಾವು ಎಲ್ಲ ನೋಡ್ತಾ ಇದೀವಿ. ಮತ್ತೆ ಫೈವ್ ತ್ರೀ ಫೈವ್ ಫೈವ್ ಅಂತ ಅದನ್ನ ಅಭಿವೃದ್ಧಿ ಮಾಡಿ ಇನ್ನೊಂದು ತಳಿನ ಬಿಡ್ತಾ ಇದೀವಿ. ಇದೇನೋ ಸಕ್ಸಸ್ ಆದ್ರೆ ಶೀಘ್ರದಲ್ಲೇ ಬೋರರ್ ನಿರೋಧಕ ತಳಿಯನ್ನ ಬಿಡುಗಡೆ ಮಾಡ್ತೀವಿ. ಏನಂದ್ರೆ ಯಾವುದೇ ಒಂದು ಇದು ಬಂದ್ರೂ ಲೇಬರ್ ಪ್ರಾಬ್ಲಮ್ ಜಾಸ್ತಿ.
ನಿರೋಧಕ ತಳಿ ಬಂದರೆ ಇದಕ್ಕೆಲ್ಲ ಅದೇ ಉತ್ತರ, ಪರಿ ಪರಿಹಾರ ಆದಂಗೆ
ಒಂದು ಪರಿಹಾರ ಆದಂಗೆ ಆಗುತ್ತೆ. ಹಾಂ ಹಾಂ ಹಾಂ. ಅಂದರೆ ಈ ಬಿಳಿ ಕಾಂಡ ಕೊರಕಕ್ಕೆ ಪರ್ಯಾಯ ಸಸ್ಯಗಳು, ಗಿಡಗಳು ಕೂಡ ಇದ್ದಾವೆ.
ಇದ್ದಾವೆ.
ಹಾಂ
ಆದರೆ ಅವು ಸ್ವಲ್ಪ ಒಣಗಿರೋ ಟೀಕ್ ಅಂತೀವಿ, ಟೆಕ್ಟೋನಾ ಗ್ರ್ಯಾಂಡಿಸ್, ಮತ್ತು ಹೋಲಿಯಾ ಡಯೋಕಾ ಅಂತ ಒಂದು ಮರ, ಮತ್ತು ಈ ರೋಬಸ್ಟಾ ಕಾಫಿ ಮರ ಕಾಫಿಯಲ್ಲೂ ಇದು ಮೊಟ್ಟೆ ಇಡುತ್ತೆ, ಆದರೆ ಅದು ಜೀವನ ಚಕ್ರ ಪೂರ್ತಿಗೊಳಿಸಲ್ಲ.
ಹಾಂ ಹಾಂ, ಹೌದೌದು. ಹ್ಞೂ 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 ಹ್ಞೂ
ಆದರೆ ಒಂದು ಅರವತ್ತು ಎಪ್ಪತ್ತು ವರ್ಷದ ಹಳೆಯ ಗಿಡ, ಸ್ವಲ್ಪ ವೀಕ್ ಆಗಿರೋ ರೋಬಸ್ಟಾ ಗಿಡದಲ್ಲೂ ಬರುತ್ತೆ.
ಹ್ಞೂ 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 ಹಾಂ
ಕೆಲವೊಂದು ಸರಿ ಏನಂದರೆ ಈ ಅರೇಬಿಕಾ ರೋಬಸ್ಟಾ ಮಿಶ್ರವಾಗಿ ಬೆಳೆದಿರ್ತಾರೆ.
ಹಾಂ, ಹೌದೌದು.
ಹತೋಟಿ ಕ್ರಮ ಅರೇಬಿಕಾಗೆ ತಗೊಂಡಿದ್ದಾಗ ಅದು ಆಚೆ ಬಂದು ಅದರದ್ದು ಸಾಂದ್ರತೆ ಜಾಸ್ತಿ ಆದಾಗ ರೋಬಸ್ಟಾಗೂ ಬರುವ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಬೆಳೆದಾಗ ನಾವು ಅರೇಬಿಕಾನ ಸ್ವಲ್ಪ ಬೋರಾರ್ ಇಲ್ಲದೆ, ಅಕಸ್ಮಾತ್ ಬೋರಾರ್ ಇದ್ದರೆ ಅದನ್ನು ಕಿತ್ತು ನಾಶ ಮಾಡಬೇಕಾಗತ್ತೆ
ಹ್ಞೂ ಹ್ಞೂ ಅಂದರೆ ಇದು ಇಷ್ಟಪಡೋದು ಅರೇಬಿಕಾ ಕಾಫಿನೇ, ಹಾಂ, ಅದಕ್ಕೆ ಹೆಚ್ಚಾಗಿ ತೊಂದರೆ ಕೊಡುವಂಥದ್ದು.
ಅರೇಬಿಕಾ ಕಾಫಿಯನ್ನು.
ಮತ್ತು ಹೆಚ್ಚು ಇವತ್ತು ಮಾರುಕಟ್ಟೆಯಲ್ಲಿ ಬೆಲೆ ಇರೋದು ಅರೇಬಿಕಾ ಕಾಫಿಗೆ.
ಅರೇಬಿಕಾ ಕಾಫಿಗೆ
ಹಾಗಾಗಿ ಈ ಬಿಳಿ ಕಾಂಡ ಕೊರಕದ ಬಗ್ಗೆ ನಮ್ಮ ಅರೇಬಿಕಾ ಕಾಫಿ ಬೆಳೆಗಾರರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಎಚ್ಚರಿಕೆಯಿಂದ ಇರಬೇಕು. ಮತ್ತು ಅದನ್ನು ಕಾಪಾಡಿಕೊಂಡ್ರೆ ನಮಗೆ ಭವಿಷ್ಯದಲ್ಲಿ ಒಳ್ಳೆಯ ಬೆಲೆ ಅಥವಾ ಗುಣಮಟ್ಟದಲ್ಲಿ ಅರೇಬಿಕಾ ಕಾಫಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ ಸದಾ.
ಹಾಂ ಹಾಂ, ಮಾಡ್ಬೋದು. ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕಾಫಿ ಬೆಳೆನಲ್ಲಿ ಬಿಳಿ ಕಾಂಡಕೊರಕದ ಹಾವಳಿ ಮತ್ತು ಅದರ ಸಮಗ್ರ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಜಿ ವಿ Manjunatha Reddy ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಐದು ನಾಲ್ಕು ಆರು ಏಳು ಸೊನ್ನೆ. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಐದು ನಾಲ್ಕು ಆರು ಏಳು ಸೊನ್ನೆ. ತುಂಬ ಸಂತೋಷ ಡಾಕ್ಟರ್ Manjunath Reddy ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿನಲ್ಲಿ ಕಂಡುಬರುವಂಥ ಈ ಬಿಳಿ ಕಾಂಡಕೊರಕ ಕೀಟದ ಸಮಗ್ರ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಈಗ ಕೇಳುವ ಕೃಷಿ ಮಾಹಿತಿ.
ಜಮೀನು ಇಲ್ಲದೇ ಇರುವಂಥ ರೈತ ಬಾಂಧವರಿಗೆ ಜೇನು ಸಾಕಾಣಿಕೆ ಉತ್ತಮವಾದಂಥ ಆದಾಯ ತರುವಂಥ ಒಂದು ಉದ್ಯಮ ಅಂತ ಹೇಳ್ಬೋದು. ಜೇನು ಸಾಕಾಣಿಕೆಯನ್ನು ಆಸಕ್ತಿಯಿಂದ ಶ್ರಮವಹಿಸಿ ಚಟುವಟಿಕೆ ನಾವು ಆರಂಭಿಸಿದರೆ ಹೆಚ್ಚುವರಿಯಾಗಿ ನಾವು ಆದಾಯವನ್ನು ಪಡ್ಕೋಬೋದು. ಜೇನು ಸಾಕಾಣಿಕೆಯಿಂದ ರೈತರ ಹೊಲ, ತೋಟ ಮತ್ತು ಗದ್ದೆನಲ್ಲಿ ನೈಸರ್ಗಿಕ ಪರಾಗಸ್ಪರ್ಶ ಕ್ರಿಯೆ ಹೆಚ್ಚಾಗೋದ್ರಿಂದ ಬೆಳೆಯ ಇಳುವರಿ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ಈ ಜೇನುತುಪ್ಪದ ಉತ್ಪಾದನೆಯಿಂದ ರೈತರು ಮತ್ತಷ್ಟು ಹೆಚ್ಚುವರಿಯಾಗಿ ಆದಾಯವನ್ನು ಕೂಡ ಸಂಪಾದಿಸಬಹುದು. ಜೇನು ಸಾಕಾಣಿಕೆಗೆ ಎಪಿಸ್ ಮೆಲ್ಲಿಫೆರಾ ಎನ್ನುವಂಥ ಒಂದು ಜಾತಿ ಉತ್ತಮವಾದಂಥ ಒಂದು ಜೇನುನೊಣದ ತಳಿ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಜೇನು ಕೃಷಿಗೂ ಕೂಡ ಇವತ್ತು ಕೆಲವೊಂದು ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದರಲ್ಲಿ ಈ ಜೇನು ಹುಳುಗಳಿಗೆ ಮತ್ತು ಜೇನು ಕುಟುಂಬಗಳಿಗೆ ಬೀಳುವಂಥ ಕೀಟಗಳು ಕೂಡ ಬಹಳ ಮುಖ್ಯವಾದಂಥವು. ಇದರಲ್ಲಿ ಈ ಜೇನು ಮೇಣದ ಹಿರಿಯ ಪತಂಗ, ಇದನ್ನು ಗ್ರೇಟರ್ ವ್ಯಾಕ್ಸ್ ಮಾತ್ ಅಂತ ಕರೀತಾರೆ. ಮತ್ತೊಂದು ಜೇನು ಮೇಣದ ಕಿರಿಯ ಪತಂಗಗಳು ಬಹಳ ಮುಖ್ಯವಾದಂಥವು. ಇದನ್ನು ಲೆಸ್ಸರ್ ವ್ಯಾಕ್ಸ್ ಮಾತ್ ಅಂತ ಕರೀತಾರೆ. ಈ ಜೇನುಮೇಣದ ಹಿರಿಯ ಪತಂಗ ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಕಂಡುಬರುತ್ತೆ. ಜೇನುಗೂಡುಗಳ ಮೇಲೆ ಆಕ್ರಮಣ ಮಾಡಿ ಜೇನು ಮೇಣದಿಂದ ನಿರ್ಮಿಸಲ್ಪಟ್ಟಂಥ ಗೂಡುಗಳಿಗೆ ತೀವ್ರವಾದಂಥ ಒಂದು ಹಾನಿಯನ್ನು ಉಂಟು ಮಾಡ್ತವೆ. ವರ್ಷದ ಎಲ್ಲ ಕಾಲದಲ್ಲೂ ಕೂಡ ಇದರ ಬಾಧೆಯನ್ನು ನಾವು ಗುರುತಿಸಬಹುದು. ಜುಲೈನಿಂದ ಅಕ್ಟೋಬರ್ವರೆಗೆ ಮತ್ತು ನವೆಂಬರ್ನಿಂದ ಡಿಸೆಂಬರ್ ತಿಂಗಳವರೆಗೆ ಈ ಜೇನುಮೇಣದ ಹಿರಿಯ ಪತಂಗದ ಹಾವಳಿ ಹೆಚ್ಚಾಗಿರುತ್ತೆ. ಮುಖ್ಯವಾಗಿ ಈ ಗೂಡಿನ ತಳಭಾಗದಲ್ಲಿ ಖಾಲಿ ಇರುವಂಥ ಜೇನುಗೂಡುಗಳು, ಜೇನುತುಪ್ಪ ಸಂಗ್ರಹಿಸಿದ ನಂತರ ಮುಚ್ಚದೇ ಇರುವಂಥ, ಸದಾ ಮೇಲ್ಪದರ ತೆರೆದಿರುವಂಥ ಜೇನುಗೂಡುಗಳು ಮತ್ತು ಕಡಿಮೆ ಕೆಲಸಗಾರ ನೊಣ ಇರುವಂಥ, ಹಾಗೆಯೇ ಹೆಚ್ಚು ಫ್ರೇಮ್ಗಳು ಇರುವಂಥ ಪೆಟ್ಟಿಗೆಗಳು ಇದ್ದರೆ ಈ ಜೇನುಮೇಣದ ಹಿರಿಯ ಪತಂಗದ ಒಂದು ಹಾವಳಿ ಹೆಚ್ಚಾಗಿರುತ್ತೆ. ಮುಖ್ಯವಾಗಿ ಈ ಜೇನುಮೇಣದ ಹಿರಿಯ ಪತಂಗದ ಮರಿಹುಳು ಮೂರರಿಂದ ಮೂವತ್ತ್ಮೂರು ಮಿಲಿಮೀಟ್ರು ಉದ್ದ ಇರುತ್ತೆ. ಬಿಳಿ ಅಥವಾ ತುಸು ಬೂದು ಬಣ್ಣವನ್ನು ಇದು ಹೊಂದಿರುತ್ತೆ. ಅದು ಜೇನುಗೂಡಿನಲ್ಲಿರುವಂಥ ಜೇನುತುಪ್ಪ, ಪರಾಗರೇಣು, ಜೇನುಹುಳದ ಮರಿಗಳ ದೇಹದಿಂದ ವಿಸರ್ಜಿಸಲ್ಪಟ್ಟಂಥ ಚರ್ಮ, ಮೇಣದ ಗೂಡುಗಳ ಮುಖ್ಯ ಭಾಗಗಳನ್ನು ತಿಂದು ಹಾನಿ ಮಾಡ್ತವೆ. ಮುಖ್ಯವಾಗಿ ಇವುಗಳಿಂದ ವಿಸರ್ಜಿಸಲ್ಪಟ್ಟ ತ್ಯಾಜ್ಯಗಳನ್ನು ಹಾನಿಗೊಳಗಾದಂಥ ಗೂಡುಗಳಲ್ಲಿ ನಾವು ಕಾಣಬಹುದು. ಪ್ರೌಢ ಪತಂಗಗಳು ಕಂದು ಮಿಶ್ರಿತ ಬೂದು ಬಣ್ಣವನ್ನು ಹೊಂದಿರ್ತವೆ. ಹತ್ತು ಮಿಲಿಮೀಟರಿಂದ ಹದಿನೆಂಟು ಮಿಲಿಮೀಟರ್ ಉದ್ದವನ್ನು ಹೊಂದಿರ್ತವೆ. ಹೆಣ್ಣು ಪತಂಗಗಳು ಗಂಡು ಪತಂಗಗಳಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿರ್ತವೆ ಮತ್ತು ಕೊಕ್ಕಿನಂತಹ ಗುಣಲಕ್ಷಣವನ್ನು ಹೊಂದಿರುವಂಥ ತಲೆಯನ್ನು ಹೊಂದಿರ್ತವೆ. ಇನ್ನು ಈ ಜೇನುಮೇಣದ ಕಿರಿಯ ಪತಂಗದ ಮರಿಗಳು ಉಗ್ರಾಣದಲ್ಲಿ ಸಂಗ್ರಹಣೆ ಮಾಡಿದಂಥ ಮೇಣ ಅಥವಾ ಉಪಯೋಗಿಸಿ ಬಿಟ್ಟಂತಹ ಜೇನುಮೇಣದ ಗೂಡುಗಳಿಗೆ ದಾಳಿಯನ್ನು ಮಾಡಿ ಹಾನಿ ಮಾಡುತ್ತೆ. ಮುಖ್ಯವಾಗಿ ಈ ಪತಂಗಗಳು ವಿರಳವಾಗಿ ಕಂಡುಬರುವಂತಹ ಕೀಟಗಳು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವು ಜೇನುಗೂಡಿನ ಪೆಟ್ಟಿಗೆಯ ತಳಭಾಗದಲ್ಲಿ, ಹಾಗೆಯೇ ಈ ಜೇನು ಸಾಕಾಣಿಕಾ ಸಾಮಗ್ರಿಗಳ ಅಳಿದುಳಿದ ಪದಾರ್ಥಗಳ ರಾಶಿಗಳಲ್ಲಿ ನಾವು ಈ ಕೀಟಗಳ ಒಂದು ಪತಂಗಗಳನ್ನು, ಸಂತತಿಗಳನ್ನು ಕಾಣಬಹುದು. ಪ್ರೌಢ ಪತಂಗಗಳು ಬೂದು ಮಿಶ್ರಿತ ಬಿಳಿಯ ಬಣ್ಣವನ್ನು ಹೊಂದಿರ್ತವೆ. ಅತಿ ಚಿಕ್ಕ ಮತ್ತು ತೆಳುವಾದ ದೇಹವನ್ನು ಹೊಂದಿರ್ತವೆ. ಪ್ರೌಢ ಹೆಣ್ಣು ಪತಂಗದ ದೇಹ ಹದಿಮೂರು ಮಿಲಿಮೀಟರ್ ಉದ್ದ ಇದ್ದರೆ ಗಂಡು ಪತಂಗಗಳು ಹತ್ತು ಮಿಲಿಮೀಟರ್ ಉದ್ದ ಇರ್ತವೆ. ಹೆಣ್ಣು ಪತಂಗಕ್ಕಿಂತ ಈ ಗಂಡು ಪತಂಗಗಳು ಚಿಕ್ಕದಾಗಿರ್ತವೆ. ಮರಿಗಳು ಗೂಡಿನ ಮಧ್ಯ ಸಣ್ಣ ಸಣ್ಣ ಸೀಳುಗಳನ್ನು ಅಥವಾ ಸುರಂಗಗಳನ್ನು ಮಾಡಿ ಗೂಡುಗಳು ದುರ್ಬಲ ಆಗೋ ರೀತಿಯಲ್ಲಿ ಮಾಡಿ ಅವುಗಳು ಬಿದ್ದೋಗೋ ರೀತಿಯಲ್ಲಿ ಮಾಡ್ತವೆ. ಇನ್ನು ಬಾಧೆಗೆ ಒಳಗಾದಂಥ ಗೂಡುಗಳಲ್ಲಿ ಈ ಕೀಟ ಬಾಧೆಯಿಂದಾಗಿ ಉಂಟಾದಂಥ ಗೀಚು ಗೆರೆಗಳನ್ನು ಗೂಡಿನ ಮೇಲ್ಪದರದಲ್ಲಿ ನಾವು ಕಾಣಬಹುದು. ಇನ್ನು ಜೇನುಮೇಣದ ಪತಂಗಗಳ ನಿರ್ವಹಣೆಗೆ ನಾವು ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಈ ಜೇನು ಕುಟುಂಬದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸಗಾರರ ನೊಣಗಳ ಸಂಖ್ಯೆ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಅಂದರೆ ಈ ಜೇನು ಕುಟುಂಬಗಳು ದುರ್ಬಲ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಹೆಣ್ಣು ಪತಂಗ ಸಾಮಾನ್ಯವಾಗಿ ದುರ್ಬಲ ಆಗಿರುವಂಥ ಜೇನು ಕುಟುಂಬಗಳನ್ನು ಅಥವಾ ಗೂಡುಗಳನ್ನು ಆಯ್ಕೆ ಮಾಡಿಕೊಂಡು ತಮ್ಮ ವಂಶಾಭಿವೃದ್ಧಿಯನ್ನು ಕೈಗೊಳ್ಳೋದಕ್ಕೆ ಮೊಟ್ಟೆಗಳನ್ನು ಇಡೋದಕ್ಕೆ ಬರುತ್ತೆ. ಆದ್ದರಿಂದ ಅಂತಹ ದುರ್ಬಲ ಕುಟುಂಬಗಳನ್ನು ಬಲಿಷ್ಠವನ್ನಾಗಿ ಮಾಡೋದಕ್ಕೆ ಎರಡರಿಂದ ಮೂರು ಜೇನು ಕುಟುಂಬಗಳನ್ನು ಒಟ್ಟುಗೂಡಿಸೋದ್ರಿಂದ ಪ್ರಾರಂಭದಲ್ಲೇ ಈ ಮೇಣದ ಪತಂಗದ ಒಂದು ದಾಳಿಯನ್ನು ನಾವು ನಿಯಂತ್ರಿಸಬಹುದು. ಇನ್ನು ದುರ್ಬಲ ಕುಟುಂಬ ಇರುವಂಥ ಗೂಡುಗಳಿರುವಂಥ ಪೆಟ್ಟಿಗೆಗಳ ಪ್ರವೇಶ ದ್ವಾರವನ್ನು ನಾವು ಚಿಕ್ಕದು ಮಾಡೋದ್ರಿಂದ ಪ್ರೌಢ ಪತಂಗಗಳ ಒಂದು ಪ್ರವೇಶವನ್ನು ನಾವು ತಡೆಯಬಹುದು. ಇನ್ನು ಜೇನು ಪೆಟ್ಟಿಗೆಯಲ್ಲಿರುವಂಥ ಕೆಲವೊಂದು ನಿರುಪಯುಕ್ತ ರಂಧ್ರಗಳು, ಸಂದುಗೊಂದುಗಳನ್ನು ಮುಚ್ಚಬೇಕಾಗತ್ತೆ. ಇಲ್ಲದೆ ಹೋದರೆ ಹೆಣ್ಣು ಪತಂಗಗಳು ಆ ಸ್ಥಳದಲ್ಲಿ ತಮ್ಮ ಮೊಟ್ಟೆಗಳನ್ನು ಇಡ್ತವೆ. ಅವು ಮರಿಯಾದ ಮೇಲೆ ಜೇನುಗೂಡುಗಳ ಮೇಲೆ ದಾಳಿ ಮಾಡೋದಕ್ಕೆ ಪ್ರಾರಂಭಿಸ್ತವೆ. ಇನ್ನು ಆ ಜೇನು ಪೆಟ್ಟಿಗೆಯ ತಳಭಾಗಕ್ಕೆ ಮತ್ತು ಪೆಟ್ಟಿಗೆಗೆ ಯಾವುದೇ ಕಾರಣಕ್ಕೆ ಮೊಳೆಗಳನ್ನು ಹೊಡಿಬಾರ್ದು. ಕಬ್ಬಿಣದ ಮೊಳೆಗಳನ್ನು ಹೊಡೆಯೋದ್ರಿಂದ ಅವುಗಳನ್ನು ಸಂದರ್ಭಕ್ಕೆ ಅನುಗುಣವಾಗಿ ಸ್ವಚ್ಛತೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಮತ್ತು ಕಾಲಕಾಲಕ್ಕೆ ಅವುಗಳ ವೀಕ್ಷಣೆಯನ್ನು ಸರಿಯಾಗಿ ಮಾಡೋದಕ್ಕೆ ಆಗೋದಿಲ್ಲ. ಬೇಕೆಂದಾಗ ಅವುಗಳನ್ನು ಸುಲಭವಾಗಿ ಹೊರಗಡೆ ತೆಗೆಯೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಜೇನು ಪೆಟ್ಟಿಗೆಗಳನ್ನು ನಾವು ಸ್ಥಾಪಿಸಬೇಕಾಗತ್ತೆ. ಕಾಲಕಾಲಕ್ಕೆ ನಿಯಮಿತವಾಗಿ ಈ ಜೇನು ಪೆಟ್ಟಿಗೆಯ ತಳಭಾಗವನ್ನು ಸ್ವಚ್ಛ ಮಾಡಬೇಕು. ಅಲ್ಲಿರುವಂಥ ತ್ಯಾಜ್ಯ ವಸ್ತುಗಳನ್ನು ತೆಗೆದು ಸ್ವಚ್ಛ ಮಾಡಬೇಕು. ಇಲ್ಲದೆ ಹೋದರೆ ಅವು ಕೀಟದ ಮರಿಗಳಿಗೆ, ಕೋಶಗಳಿಗೆ ಮತ್ತು ತತ್ತಿಗಳಿಗೆ ಆಶ್ರಯ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ವಚ್ಛತೆ ಕೈಗೊಳ್ಳೋದು ಬಹಳ ಮುಖ್ಯ. ಇನ್ನು ಪೆಟ್ಟಿಗೆ ತಳಭಾಗದ ಜೋಡಣೆ ಮಾಡಲ್ಪಟ್ಟ ಭಾಗಗಳಿಗೆ ತೀವ್ರವಾದಂಥ ನಿಗಾವನ್ನು ನಾವು ಕೊಡಬೇಕಾಗತ್ತೆ. ಯಾಕೆಂದರೆ ಕೀಟದ ಮರಿಗಳಿಗೆ ಆಶ್ರಯ ಪಡ್ಕೊಳ್ಳೋದಕ್ಕೆ ಇವು ಸೂಕ್ತ ಸ್ಥಳ ಆಗಿರೋದ್ರಿಂದ ಅವುಗಳನ್ನು ನಾವು ಎಚ್ಚರಿಕೆಯಿಂದ ನೋಡ್ತಾ ಇರಬೇಕಾಗತ್ತೆ. ಇನ್ನು ಹಾನಿಗೊಳಗಾದಂಥ ಮತ್ತು ಕೀಟದ ಬಾಧೆಗೆ ಒಳಗಾದಂಥ ಈ ಜೇನು ಗೂಡುಗಳನ್ನು ಶೀಘ್ರವಾಗಿ ಹೊರಗಡೆ ತೆಗೆದು ಸೂರ್ಯನ ಶಾಖಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷದ ಕಾಲ ತೆರೆದಿಡಬೇಕಾಗತ್ತೆ. ಮತ್ತು ಆ ತರಹದ ತ್ಯಾಜ್ಯಗಳನ್ನು ನಾವು ಸುಡಬೇಕು, ಇಲ್ಲದೆ ಹೋದರೆ ಮಣ್ಣಲ್ಲಿ ಹೂಳಬೇಕಾಗತ್ತೆ. ಇನ್ನು ಕೀಟದ ಬಾಧೆ ಕಡಿಮೆ ಇದ್ದಾಗ ಸ್ವತಃ ಈ ಜೇನು ಸಾಕಾಣಿಕೆದಾರರು ಕೀಟದ ಮರಿಗಳ ಗೂಡುಗಳು ಮತ್ತು ಸುರಂಗದಲ್ಲಿರುವಂಥ ಮರಿಗಳನ್ನು ಆರಿಸಿ ನಾಶಪಡಿಸಬೇಕಾಗತ್ತೆ.
ಇದುವರೆಗೆ ಕೃಷಿ ಮಾಹಿತಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.